ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು Chhattisgarh ದಲ್ಲಿ ಕೇರಳದ Sister of Mary Immaculate of Assisi ಸದಸ್ಯರಾದ ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಅಂಗಮಾಲಿಯ ಸಿಸ್ಟರ್ ಪ್ರೀತಿ ಮೇರಿ ಎಂಬ ಇಬ್ಬರು ಕಥೋಲಿಕ್ ಸನ್ಯಾಸಿನಿಯರನ್ನು ಹಾಗೂ Chhattisgarh ದ ನಾರಾಯಣಪುರ ಜಿಲ್ಲೆಯ ಮೂವರು ಮಹಿಳೆಯರನ್ನು ರೈಲು ನಿಲ್ದಾಣದ ಬಳಿ ಹೋಗುತ್ತಿದ್ದಾಗ ಬಂಧಿಸಿ ಅವರ ಮೇಲೆ ಭಾರತೀಯ ನ್ಯಾಯ ಸಂಹಿತೆ ಮತ್ತು Chhattisgarh ಧಾರ್ಮಿಕ ಮತಾಂತರ ಆರೋಪ ಹೊರಿಸಿರುವುದು ಆಘಾತಕಾರಿ ಸಂಗತಿಯಾಗಿದೆ. ಇದಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ಏನನ್ನು ಮಾಡ್ತೇವೆ ಅಂತ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಆಗಿರುವುದು.
ಬಡವರ ಮೇಲೆ ಅತೀವ ಕಾಳಜಿಯನ್ನು ಹೊಂದಿದಂಥ ದೇಶಾದ್ಯಂತ ನೆಲೆಸಿರುವ ಕ್ರೈಸ್ತ ಸನ್ಯಾಸಿನಿಯರು ಅಂದರೆ ಧರ್ಮ ಭಗಿನಿಯರು ತಮ್ಮ ಮನೆ ಮಠವನ್ನು ಕುಟುಂಬಸ್ಥರನ್ನೆಲ್ಲರನ್ನು ಬಿಟ್ಟು ಆಶ್ರಮದಲ್ಲಿ ವಾಸಿಸಿ ಈ ಬಡವರು ಮುಂದಿನ ದಿನದಲ್ಲಿ ನಮ್ಮಂತೆ ಬಾಳಿ ಬದುಕಬೇಕು, ಅವರು ತಮ್ಮ ಸ್ವಂತ ಕಾಲಿನಲ್ಲಿ ನಿಲ್ಲಬೇಕು, ಅವರು ಶ್ರೀಮಂತರಾಗಬೇಕು, ಅವರ ಮನೆಯನ್ನು ಸ್ವಂತ ಮನೆಯನ್ನು ಅವರ ಕುಟುಂಬವನ್ನು ಅವರು ನಡೆಸಿಕೊಂಡು ಹೋಗಬೇಕೆಂಬ ಒಂದು ಒಳ್ಳೆಯ ಉದ್ದೇಶದಿಂದ ಭಾರತ ದೇಶಾದ್ಯಂತ ಅವರು ಕೆಲಸ ಮಾಡಿಕೊಂಡು ಸೇವೆ ಮಾಡಿಕೊಂಡು ಬಂದಿರುತ್ತಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವರು ಅಪಾರ ಸೇವೆಯನ್ನು ನಡೆಸಿಕೊಂಡು ಬಂದ್ ಬಂದಿರುತ್ತಾರೆ. ಕಳೆದ ಹಲವಾರು ವರ್ಷಗಳಿಂದ ಇಂಥ ಸೇವೆಯನ್ನು ಮಾಡುತ್ತಾ ಅವರು ಈ ಯುವತಿಯರನ್ನು ಅವರ ಸ್ವಂತ ಉದ್ಯೋಗಕ್ಕೆ ಹಾಗೂ ಬೇರೆ ಬೇರೆ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ, ನರ್ಸಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಅವಕಾಶವನ್ನು ಮಾಡಿಕೊಂಡು ಬಂದಿರುತ್ತಾರೆ. ಇದೇ ಘಟನೆ ಇಪ್ಪತ್ತೈದು, ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು Chhattisgarh ದ ನಾರಾಯಣಪುರ ರೈಲು ನಿಲ್ದಾಣದಲ್ಲಿ ಮೂವರು ಯುವತಿಯರನ್ನು ಅವರು ಅಪ್ರಾಪ್ತೆಯಲ್ಲ ಅಲ್ಲ, ಪ್ರಾಪ್ತ ವಯಸ್ಸಿಗೆ ಬಂದ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಯುವತಿಯರು ಅವರನ್ನು ಕರ್ಕೊಂಡು ಬೇರೆ ಒಂದು ರಾಜ್ಯಕ್ಕೆ ಒಂದು ಯುವತಿಯನ್ನು ಕೆಲಸದ ನಿಮಿತ್ತ ಹಾಗೂ ಈ ಇಬ್ಬರು ಯುವತಿಯರನ್ನು ನರ್ಸಿಂಗ್ ಕೆಲಸಕ್ಕೆ ಅವರನ್ನು ಶಿಕ್ಷಣಕ್ಕೆ ಕರ್ಕೊಂಡು ಹೋಗುತ್ತಿದ್ದಾಗ ಅವರ ಸಹೋದರನ ಜೊತೆ ಕರ್ಕೊಂಡು ಹೋಗುತ್ತಿರುವಾಗ ಅವರ ಎತ್ತವರ ಒಪ್ಪಿಗೆ ಪತ್ರವನ್ನು ಸಹ ಜೊತೆಗೆ ತಕ್ಕೊಂಡು ಹೋಗುವಾಗ ರೈಲು ನಿಲ್ದಾಣದಲ್ಲಿ ಒಬ್ಬ ಯುವತಿಯ ನೇತೃತ್ವದಲ್ಲಿ ಒಂದು ದುಷ್ಕರ್ಮಿಗಳ ಪಡೆ ಬಂದು ಅವರನ್ನು ತಡೆಯೊಡ್ಡಿ ಅವರು ರೈಲನ್ನು ಹತ್ತದಾಗೆ ನೋಡಿಕೊಂಡು ಪೊಲೀಸ್ ಇಲಾಖಾಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರಿ ಅವರನ್ನು ಕಳೆದ ಎಂಟು ದಿವಸದಿಂದ ಜೈಲಲ್ಲಿ ಬಂಧಿಸಿರುವುದು ಅತೀವ ಒಂದು ಬೇಸರದ ಸಂಗತಿಯಾಗಿದೆ, ದುಃಖಕರ ಸಂಗತಿಯಾಗಿದೆ. ಈ ನಿಟ್ಟಿನಲ್ಲಿ ನಾವು ಕಥೋಲಿಕ್ ಸಭಾ Mangaluru ಪ್ರದೇಶ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಶ್ರೀ ಸಂತೋಷ್ ಡಿಸೋಜರವರ ನೇತೃತ್ವದಲ್ಲಿ ತಾರೀಕು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಾಲ್ಕು ಗಂಟೆಗೆ ಕ್ಲಾಕ್ ಟವರ್ನ ಬಳಿ, ಅಂದರೆ ಮಿನಿ ವಿಧಾನಸೌಧದ ಬಳಿ ನಾವು ಪ್ರತಿಭಟನಾ ಸಭೆಯನ್ನು ಹಾಗೂ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಡಯಾಸಿಸ್ನ ಡಯಾಸಿಸ್ನ ಸಂಪರ್ಕಾಧಿಕಾರಿಯವರಾದ ರಾಯ್ ಕಸ್ಟಲಿನೋರವರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ಸ್ಟ್ಯಾನಿ ಲೋಬೋರವರು ಹಾಗೂ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ ಆಲ್ವಿನ್ ಡಿಸೋಜರವರು ಈ ಬಗ್ಗೆ ಜನರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ನಮ್ಮ ದೀನ ದಲಿತೆಯರ ಮೇಲೆ ಕಾಳಜಿ ಹೊಂದಿದಂಥ ಈ ಧರ್ಮ ಭಗಿನಿಯರು ನಿರಂತರವಾಗಿ ನಮ್ಮ ಕ್ರೈಸ್ತ ಧರ್ಮದ ಮೇಲೆ ನಿರಂತರವಾಗಿ ನಮಗೆ ದೌರ್ಜನ್ಯವನ್ನು ನಡೆಸಿಕೊಂಡು ಬಂದ್ ಬಂದದ್ದು ದಾಖಲೆಯಲ್ಲಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಕೇವಲ ನೂರ ಮೂರು ಮಂದಿಯ ಮೇಲೆ ಈ ದೌರ್ಜನ್ಯ ನಡೆದಿದ್ದರಾದರೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂಟುನೂರ ಮೂವತ್ತ್ನಾಲ್ಕು ಮಂದಿಗೆ ಈಗಾಗಲೇ ದೌರ್ಜನ್ಯವನ್ನು ಒದ್ ಆಗಿದ್ದು ನಮಗೆ ಕಂಡು ಬರ್ತಾ ಇದೆ. ಉತ್ತರ ಭಾರತದಲ್ಲಿ ಇದು ನಿರಂತರವಾಗಿ ನಡೆದುಕೊಂಡು ಬಂದಿರ್ತದೆ. ಆದರೆ ಇದರ ಸುದ್ದಿಯು ಯಾವುದೇ ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಯಲ್ಲಿ ಬರುವುದು ಕಂಡು ಬರುತ್ತಾ ಇಲ್ಲ. ಆದರೆ ಈ ಒಂದು ಸಂವಿಧಾನಕ್ಕೆ ತಲೆಬಾಗುವಂಥ ಕ್ರೈಸ್ತರು ನಾವು ಯಾವತ್ತೂ ಈ ಮಣ್ಣಿನ ಮೇಲೆ, ಈ ದೇಶದ ಮೇಲೆ ಪ್ರೀತಿ ಹೊಂದಿದವರಾಗಿದ್ದು ಶಾಂತಿಯನ್ನು ಬಯಸುವ ನಾವು ಸದಾ ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಆಗಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಆಗಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಅತೀವ ಕಾಳಜಿಯನ್ನು ಹೊಂದಿದ್ದು, ನಾವು ಕೇವಲ ಭಾರತದಲ್ಲಿ ಮೂರು ಪರ್ಸೆಂಟ್ ಇದ್ದರೂ ಸಹ ನಮ್ಮ ಸೇವೆ ದೇಶಕ್ಕಾಗಿ ಯಾವತ್ತು ಮೀಸಲಿಟ್ಟು ಈ ದೇಶ ಪ್ರೇಮವನ್ನು ಹೊಂದಿದಂಥ ನಮ್ಮ ಮೇಲೆ ಯಾಕೆ ಈ ಒಂದು ಘಟನೆಗಳು ನಡೀತಾ ಇದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಆದ್ದರಿಂದ ಮುಂದಿನ ದಿವಸದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರದು ಹಾಗೂ ಈ ಧರ್ಮ ಭಗಿನಿಯರನ್ನು ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ನಿರಪರಾಧಿಗಳಾದ ಈ ಧರ್ಮ ಭಗಿನಿಯರನ್ನು ಬಿಡುಗಡೆಗೊಳಿಸಬೇಕು ಹಾಗೂ ಇವರ ಮೇಲೆ ಏನು ಕೇಸ್ ಹಾಕಿದ್ದಾರೆ ಇದನ್ನೆಲ್ಲರನ್ನು ಈ ಕೇಸನ್ನು ಅತಿ ಬೇಗದಲ್ಲಿ ಹಿಂದಕ್ಕೆ ಪಡೆಕೊಳ್ಬೇಕು ಹಾಗೂ ಈ ಕೃತ್ಯಕ್ಕೆ ಭಾಗಿಯಾದ ದುಷ್ಕರ್ಮಿಗಳು ಬಂಧಿಸಬೇಕು. ಮುಂದಿನ ದಿವಸದಲ್ಲಿ ಇಂಥ ಕೃತ್ಯಗಳು ಆಗಬಾರದೆಂಬುದು ನಮ್ಮ ಕಾಳಜಿಯಾಗಿದೆ. ಆದ್ದರಿಂದ ಇವತ್ತು ನಾವು ನಿಮ್ಮ ನಿಮ್ಮ ಮುಂದೆ ನಾವು ಇವತ್ತು ಬಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಾಡುದು ನಾಲ್ಕನೇ ತಾರೀಕು ನಾವು ಜಿಲ್ಲೆಯ ಎಲ್ಲರನ್ನೂ ಈ ಒಂದು ಸಮಾನ ಮನಸ್ಕರು, ಜಾತಿ ಮತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ನಮ್ಮ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವೇ ಭಾಗವಹಿಸಿ ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಾದ ಮೇಲೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಮನವಿಯನ್ನು ರಾಜ್ಯಕ್ಕೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಹಾಗೂ ಆ ಸಂಬಂಧಪಟ್ಟ Chhattisgarh ರಾಜ್ಯಕ್ಕೂ ಈ ಒಂದು ಮನವಿಯನ್ನು ನೀಡಲಿದ್ದೇವೆ. ತಾವು ಈ ಪತ್ರಿಕಾ ಮಾಧ್ಯಮದವರು ಹೇಗೆ ನಮ್ಮನ್ನು ಹಿಂದಿನಿಂದಲೂ ಬೆಂಬಲಿಸಿಕೊಂಡು ಬಂದಿದ್ದೀರಿ, ಮುಂದಿನ ದಿವಸದಲ್ಲೂ ಈ ಒಂದು ನಮ್ಮ ಕಾಳಜಿಯನ್ನು ತಾವು ತಮ್ಮ ಪತ್ರಿಕೆಯಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಹಾಕಿ ನಮಗೆ ಬೆಂಬಲಿಸಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ.